ಆತ್ಮೀಯರೇ, ನನ್ನ ಯೂಟ್ಯೂಬ್ಗಳನ್ನು ನೋಡ್ತೀರಿ, ಪ್ರೀತಿಯಿಂದ ನೋಡ್ತೀರಿ, ಖುಷಿಯಿಂದ ನೋಡ್ತೀರಿ. ಆನಂತರ ಒಂದು ಮಾತನ್ನು ಕೂಡ ಹೇಳ್ತೀರಿ, ಎಲ್ಲೆಲ್ಲೂ ಸಿಗದಂಥ ಹೊಸ ಹೊಸ ವಿಷಯಗಳ ಬಗ್ಗೆ ತಾವು ಹೇಳ್ತೀರಿ ಗುರುಜಿ, ಅದಕ್ಕೆ ನಾವು ನಿಮ್ಮ ಯೂಟ್ಯೂಬನ್ನು ಭಾಳ ಲೈಕ್ ಮಾಡ್ತೀವಿ ಅಂತ ಹೇಳ್ತೀರಿ, ಖುಷಿ, ಹೌದಾ? ಆದರೆ ಅದ್ರ ಜೊತೆಗೆ ನೀವು ಮತ್ತೊಂದು ಬೇಡಿಕೆ ನೀಡ್ತೀರಿ, ಅದ್ರ ಬಗ್ಗೆ ತಿಳಿಸಿ, ಇದ್ರ ಬಗ್ಗೆ ತಿಳಿಸಿ, ಹಾಂ ಭಾಳ ವಿಷಯದ ಬಗ್ಗೆ ತಿಳಿಸ್ಲಿಕ್ಕೆ ನೀವು ಕೇಳಿದ್ದೀರಿ, ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದೀರಿ. ಆನಂತರ ನೇರವಾಗಿ ನನಗೆ ಫೋನ್ ಮಾಡಿಕೊಂಡು ದಯವಿಟ್ಟು ಇಂಥದ್ದೊಂದು ಬಗೆಗೆ ಯೂಟ್ಯೂಬ್ ಮಾಡಿರಿ ಅಂತಕೊಂಡು ಕಾಂಟೆಂಟ್ ಕೊಟ್ಟು ಹೇಳ್ತೀರಿ ನೀವು. ಅದರೊಳಗೆ ಅನೇಕ ಜನ ಏನು ಕೇಳಿದಾರಪ್ಪ ಅಂತಂದ್ರೆ, ಗುರುಜಿ ನನ್ನ ಡೈ ನೇರವಾಗಿ ಕೇಳ್ತಾರೆ, ನಾನು ಅನೇಕ ಸಾಧನೆ ಮಾಡ್ಕೊಳಕ್ಕೆ ಬಂದಾಗ ಗುರು ಕೇಳ್ತಾರೆ, ಅವರು ಏನು ಕೇಳ್ತಾರೆ, ನಮಗೆ ಯಾರು ಮಾಟ ಮಾಡಿಸ್ಯಾರ, ಯಾರು ಮದ್ದು ಹಾಕ್ಯಾರ, ಯಾರು ನಮ್ಮ ತಂತ್ರ ಬಾಧೆಯನ್ನು ನಮಗೆ ಒಡ್ತಾ ಇದ್ದಾರೆ, ಯಾರು ನಮಗೆ ಕಾಡ್ತಾ ಇದ್ದಾರೆ, ಯಾರು ನಮ್ಮ ಶತ್ರುಗಳು ಅದಾರ, ಅದು ಹಿತಶತ್ರುಗಳು, ಅದನ್ನು ಗೊತ್ತು ಮಾಡಿಕೊಳ್ಳುವಂಥ ತಂತ್ರಗಳೇನಾದರೂ ಇದ್ದರೆ ದಯವಿಟ್ಟು ತಿಳಿಸ್ರಿ ಅಂತ ತಿಳ್ಕೊಂಡು. ನಾನು ಇದನ್ನು ಡಿನೈ ಮಾಡ್ತೇನೆ, ತಗೋಬೇಡ್ರಪ್ಪ, ಇನ್ನು ತಿಳ್ಕೊಬೇಡ್ರಪ್ಪ. ಯಾಕಂದ್ರೆ ತಿಳ್ಕೊಂಡ್ರೆ ನೀವು ಮಾಡೋರು ಏನಿದ್ದೀರಿ, ಗುದ್ದಾಟ ಶುರು ಆಗುತ್ತಾ, ಯುದ್ಧ ಶುರು ಆಗುತ್ತದ, ಹಿಂಗೆ ಮಾಡಿದೆ ಮಗನ ಅದು ಕನ್ಫ ಕನ್ಫರ್ಮ್ ಮಾಡ್ಕೊಂಡು ಮಾಡ್ಬೇಕು ಅದನ್ನು, ಹೌದಾ? ಸುಮ್ಮ ಸುಮ್ಮನೆ ನಿಮಗೆ ಡೌಟ್ ಇರ್ತದೆ ಕರಿ, ಇಂಥವ್ರು ಮಾಡಿರ್ಬೋದು ಅಂತ ತಿಳ್ಕೊಂಡು ಸಂಶಯ ಇರ್ತದೆ. ಆದ್ರೆ ಒಂದಿಷ್ಟು ಸಾಧನಾ ಬಲದಿಂದ, ಒಂದಿಷ್ಟು ಕ್ರಿಯಾತ್ಮಕ ಸಾಧನೆಗಳಿಂದ ಖಂಡಿತವಾಗಿ ಗೊತ್ತು ಮಾಡ್ಕೋಬೋದು. ಇದುವರೆಗೆ ನಾನು ಹೇಳಿರಲಿಲ್ಲ, ಯಾಕಂದರೆ ಹೇಳಿದ್ರೆ ಕೂಡ ನೀವೇನು ಗುದ್ದಾಡ್ತೀರಿ ಹೇಳಿ, ಪ್ರತಿಯಾಗಿ ನೀವು ಮಾಡ್ತೀರಿ ಇಷ್ಟೇ. ಜಗತ್ತಿನ ತುಂಬ ಇದೇ ನಡೆದೈತಿ ಈಗ. ನಿಮ್ಗೆ ಅವ್ರು ಮಾಡಿಸೋದು, ಅವ್ರು ನೀವು ಮಾಡಿಸೋದು, ಕ್ಷುಲ್ಲಕ ವಿಷಯಕ್ಕೆ ಕ್ಷುಲ್ಲಕ ವಿಷಯಕ್ಕೆ ಮಾಡಕತ್ತಾರೆ ಮಂದಿ. ಬ್ಯಾಡ್ದು ಬಿಟ್ಟಿದ್ದೆ. ಆದ್ರೆ ನಾನು ನಿಮಗೆ ಹೇಳೋ ಉದ್ದೇಶ ಏನಪ್ಪ ಅಂತಂತಂದ್ರೆ, ಯಾರ್ಯಾರು ಸರಿಯಾಗಿ ತಿಳಿಸ್ಲಾರ್ದಕ್ಕೆ ಪಾಪ ಇವರಿಗೆ ರಾಂಗ್ ಇನ್ಫಾರ್ಮೇಷನ್ ಹೋಗುತ್ತಲ್ಲ, ಇದು ತಪ್ಪು ಸಾಧನೆ ಮಾಡ್ತಾರಲ್ಲ ಅಂತ ಕಿಚ್ಚಿ ಮತ್ತು ನಾನು ನಾನು ಇದನ್ನು ಹೇಳಕ್ಕೆ ಹೊರಟಿದ್ದೆ ನಾನು. ಸೊ ಅತ್ಯಂತ ಅತ್ಯಂತ ಸರಳಾತಿ ಸರಳ ತಂತ್ರದ. ಒಂದು ಮಂಗಳವಾರ, ಶನಿವಾರ, ರವಿವಾರ ಅಥವಾ ಗುರುವಾರ, ಈ ಯಾವುದಾದ್ರೂ ದಿವಸದೊಳಗೆ ಅಶ್ವತ್ಥ ಗುಡಿ, ಅಶ್ವತ್ಥ ಗಿಡ, ಅಶ್ವತ್ಥ ಗಿಡ, ಅದಕ್ಕೆ ಅರಳೆ ಗಿಡ ಅಂತಾರೆ, ಪೀಪಲ್ ಕಾ ಪೇಡ್ ಅಂತಾರೆ. ಸೊ ಆ ಗಿಡದ ಬುಡಕ್ಕೆ ಸ್ವಲ್ಪ ಅಡ್ ಒಂದು ಹನ್ನೊಂದು ಸುತ್ತ ಪ್ರದಕ್ಷಿಣೆ ಹಾಕ್ರಿ. ಆ್ಯಕ್ಚುಲಿ ಬರೀ ಅಶ್ವತ್ಥ ಒಂದೇ ಗಿಡ ಇದ್ದದಕ್ಕೆ ಬೆಲೆ ಇರುವುದಿಲ್ಲ, ಅದ್ರ ಪಕ್ಕದಲ್ಲಿ ಒಂದು ಬೇವಿನ ಗಿಡ ಇರ್ತದೆ, ಹೌದಾ? ಹೀಗೆ ಬೇವು ಮತ್ತು ಅಶ್ವತ್ಥ ಎರಡೂ ಕೂಡಿ ಹಚ್ಚಿದ್ದಾಗಲಿ ಅಥವಾ ತಾವಾಗಲೇ ಬೆಳೆದಿದ್ರಂತೂ ಅತ್ಯಂತ ಶ್ರೇಷ್ಠ, ಹೌದಾ? ತಾವಾಗ ನಿಮ್ಗೆ ಹೆಂಗೆ ಪಾಯಿಂಟ್ ಔಟ್ ಮಾಡ್ತೀರಿ, ಹಚ್ಚಿದ್ದಾರೋ ಅಥವಾ ತಾವಾಗಲೇ ಬೆಳೆದೋ ಅನ್ನೋದು? ಇರಲಿ, ತಲೆ ಕೆಡಿಸಬೇಡಿ. ಏನಾಗುತ್ತಪ್ಪ ಅಂತಂದ್ರೆ ಒಟ್ಟು ಟೋಟಲಿ ಅಶ್ವತ್ಥ ಗಿಡ ಮತ್ತು ಬೇರೆ ಬೇವಿನ ಗಿಡ ಇರ್ತಂತ ಹನ್ನೆರಡು ವರ್ಷ ಆಗಿರ್ಬೇಕದು. ಅದಕ್ಕೆ ಅಶ್ವತ್ಥನಾರಾಯಣ ಅಂತಾರೆ. ಅದಕ್ಕೆ ಪೂಜೆ ಮಾಡ್ತಾರೆ, ವಿವಾಹನ ಮಾಡ್ತಾರೆ. ಆ್ಯಕ್ಚುಲಿ ನಿಮ್ಗೆ ಗೊತ್ತಿರ್ಬೋದು. ಹಾಗೆ ವಿವಾಹ ಮಾಡಿದ ಹನ್ನೆರಡು ವರ್ಷ ಆಗಿ ಅದನ್ನು ವೈದಿಕ ಶಾಸ್ತ್ರದ ಪ್ರಕಾರ ವಿಪ್ರರನ್ನು ಕರೆಸಿ, ಅಂದರೆ ಬ್ರಾಹ್ಮಣರು ಕರೆಸಿ ಅದಕ್ಕೆ ಶಾಸ್ತ್ರೋಕ್ತ ಪೂಜೆಯನ್ನು ಮಾಡಿ, ಆ್ಯಕ್ಚುಲಿ ಪೂಜೆ ಮಾಡಿದಾಗನೇ ಮಾಡ್ತಾರೆ ಅದನ್ನು. ಹಾಗೆ ಮಾಡಿಸಿದ ಅಶ್ವತ್ಥನಾರಾಯಣ ವೃಕ್ಷದ ಸುತ್ತ ಸಂಕಲ್ಪ ಮಾಡಿಕೊಂಡು ಹನ್ನೊಂದು ಸುತ್ತು ಸುತ್ತಾಡಿ ಕೆಳಗೆ ನೋಡಬೇಕು. ಗ್ಯಾರಂಟಿ ಎಲ್ಲಿ ಉದುರಿದ್ದಿದ್ದೇ ಇರ್ತಾವೆ. ಅದು ಬೇಸಿಗೆ ಕಾಲದಲ್ಲಾಗಲಿ ಯಾವುದು ಹಸಿನೂ ಉದುರ್ತಾವ, ಸ್ವಲ್ಪ ಹಳದಿಯಾಗಿನೂ ಉದುರಿರ್ತಾವೆ. ಹಳದಿ ಸ್ವಲ್ಪ ಹಸ ಹಸಿರು ಹಳದಿ ಮ್ಯಾಗಾದ್ರೆ ಚಲೋ, ಹಸಿರು ಸಿಕ್ಕರೂ ಪರವಾಗಿಲ್ಲ. ಆದಷ್ಟು ಪೂರ್ಣ ಹಳದಿ ಅಥವಾ ಪೂರ್ಣ ಹಸಿರಾದಂಥ ಎಲೆಯನ್ನು ಕೆಳಗೆ ಬಿದ್ದಿದ್ದು ಇತ್ತಪ್ಪ ಅಂದ್ರೆ ಬ ಎಡಗೈಯಿಂದ ತಕ್ಕೊಳ್ಳಿ ಅದನ್ನು. ಎಡಗೈಯಿಂದ ಓಂ ಶ್ರೀ ಅಶ್ವತ್ಥನಾರಾಯಣಾಯ ನಮಃ, ಓಂ ಶ್ರೀ ಅಶ್ವತ್ಥನಾರಾಯಣಾಯ ನಮಃ ಅಂತ ತಿಳ್ಕೊಂಡು ಒಂದು ಮಂತ್ರ ಹೇಳಿ ಅದನ್ನು ಎಡಗೈಯಲ್ಲೇ ಎತ್ಕೊಂಡು ತೊಗೊಂಬರಿ ಮನೆಗೆ. ಅದನ್ನು ಸ್ವಚ್ಛ ಮಾಡಿ ಎಡಗೈಲೇ ತೊಗೊಂಡು ಮನೆಗೆ ತೊಗೊಂಬರ್ಬೇಕಟ್ಟ, ಹೌದಾ? ಹುಡುಕಿದ ಮತ್ತೆ ಹಂಗಾರೆ ಬಲಗೈಲಿ ಮುಟ್ಟಿದ್ರೆ ಎಡಗೈಲಿ ತೊಗೊಂಡ್ಬಿಡ್ತೀವಿ, ಬಲಗೈಲಿ ಇಂಥವೆಲ್ಲ ನನಗೆ ಕೇಳಬೇಡಿ. ನನಗೆ ತಿಳಿದಷ್ಟು ಹೇಳ್ತೀನಿ. ಇದರ ನಾನು ದಡ್ಡನೂ ಇರ್ಬೋದು, ಶಾಣೆನೂ ಇರ್ಬೋದು, ಹ್ಞೂ ತಲೆ ಕೆಡಿಸಬೇಡಿ. ಎಡಗೈಯಿಂದ ತೊಗೊಂಬಂದ್ರೆ ಮನೆಗೆ ಬಂದ್ರೆ ಸ್ವಚ್ಛ ತೊಳಿರಿ ಅದನ್ನು. ಪೌಡ್ರಲ್ಲಿ ಒರೆಸ್ರಿ, ಟವೆಲಲ್ಲಿ ಒರೆಸ್ರಿ. ಒರೆಸಿದ್ರ ಈಗ ಈಗ ಅಶ್ವತ್ಥ ಎಲೆ ಇದೆ ಅಂತ ಹೇಳಿ ತಿಳ್ಕೊರಿ. ಇದು ಅಶ್ವತ್ಥ ಎಲೆ ಒರೆಸಿದ್ರಿ, ಹೌದಾ? ಒರೆಸಿ ಆದಮೇಲೆ ಕಿರುಬೆರಳು ಕಿರುಬೆರಳು ಈ ಕಿರುಬೆರಳಿನಿಂದ ಈ ಕಿರುಬೆರಳಿನಿಂದ ಹೇಗೆ ಮಾಡಬೇಕು ಗೊತ್ತಾ? ಮೊದಲು ಅಡ್ಡ ಒಂದು ಗೆರೆ ಕೊರಿಬೇಕು. ಅಡ್ಡ ಒಂದು ಗೆರೆ ಕೊರೆದ್ರೆ ಎದರಲ್ಲೇ ಸಿಂಧೂರ ಅಥವಾ ಶುದ್ಧ ಅರಿಶಿನ ಅಥವಾ ಶುದ್ಧ ಅರಿಶಿನ ಮಾಡಿದ ಕುಂಕುಮ, ಮೂರು ಸಿಂಧೂರ, ಶುದ್ಧ ಅರಿಶಿನ ಅಥವಾ ಶುದ್ಧ ಅರಿಶಿನದಿಂದ ಮಾಡಿದಂಥ ಸಾವಯವ ಕುಂಕುಮ ಅಂತೀವಲ್ಲ ಅದರಲ್ಲಿ, ಹೌದಾ? ಅದರೊಳಗೆ ಸ್ವಲ್ಪ ಹಸಿ ಹಸುವಿನ ಹಸಿ ಹಾಲನ್ನು ಹಾಕಬೇಕು. ಈಗ ಅದು ಸಿಗೋದು ಕಠಿಣ ಅದ, ಹಸುವಿನ ಹಸಿ ಹಾಲು ಸಿಗೋದು ಕಠಿಣ ಅದ. ಸೊ ಶುದ್ಧ ಜಲವನ್ನು ಹಾಕ್ರಿ ಅಥವಾ ಗುಲಾಬ್ ಜಲವನ್ನಾರ ಹಾಕ್ರಿ. ಹಾಕಿ ಇದು ಉಂಗುರದ ಬೆರಳು, ಹೌದಾ? ಉಂಗುರದ ಬೆರಳು, ಉಂಗುರದ ಬೆರಳಿಂದ ಅದನ್ನು ಎದ್ದೆದ್ದಿ ಏನು ಮಾಡಬೇಕು? ಮೊದಲು ಇಲ್ಲಿಂದ ನಿಮ್ಮ ಎಡಕ್ಕಿನಿಂದ ಎಡಕ್ಕಿನಿಂದ ಬಲಕ್ಕೆ, ಸಾರಿ ಬಲಕ್ಕಿನಿಂದ ಎಡಕ್ಕೆ, ನನಗೆ ಬಲಕ್ಕಾಗುತ್ತಲ್ಲ, ಬಲಕ್ಕಿನಿಂದ ಎಡಕ್ಕೆ, ಹೀಗೆ ಬಲಕ್ಕಿನಿಂದ ಎಡಕ್ಕೆ ಒಂದು ಗೆರೆ, ಅಡ್ಡರೇಖೆ, ಅಡ್ಡರೇಖೆಯನ್ನು ಕೊರೆದು ಮತ್ತು ಮೇಲಿಂದ ಕೆಳಗೆ, ಹೌದಾ? ಚೌಕ, ಒಂದು ಪ್ಲಸ್ ಚಿಹ್ನ, ಪ್ಲಸ್ ಚಿಹ್ನೆ ಮಾಡ್ಕೊಳ್ಳಿ, ಒಂದು ಹೀಗೆ ಒಂದು ಹೀಗೆ ಮಾಡಿ ಆದ ಮೇಲೆ ಇಲ್ಲಿಂದ, ಹೌದಾ, ಇಲ್ಲಿಂದ ಹೀಗೆ ಒಂದು ಗೆರೆ, ಅಡ್ಡಗೆರೆ, ಆಮೇಲೆ ಕೆಳಗೆ ಇಲ್ಲಿಂದ ಕೆಳಗೆ ಇಲ್ಲಿ ಅಡ್ಡಗೆರೆ, ಆಯಿತಾ? ಒಂದು ಒಂದು ಸ್ವಸ್ತಿಕ್ ಮಾಡಿರ್ತೀರಿ, ಸಾರಿ ಒಂದು ಏನು ಪ್ಲಸ್ ಮಾರ್ಕ್ ಮಾಡಿರ್ತೀರಲ್ಲ, ಮೇಲಿನ ಭಾಗಕ್ಕೆ ಹೀಗೆ, ಅದಕ್ಕೆ ವಿರುದ್ಧವಾಗಿ ಕೆಳಗಡೆ ಹೀಗೆ, ಆಯ್ತಲ್ಲ? ಮುಂದೆ ಇಲ್ಲಿ ಹಿಂಗೆ ಒಂದು ಇರ್ತದಲ್ಲ, ಇದರಿಂದ ಮೇಲೆ ಇಲ್ಲಿಂದ ಕೆಳಗೆ ಮಾಡಿ ಇದೇ ಬೆರಳಿನಿಂದ ಮತ್ತೆ ಟಿಕ್ಕಿ ಇಡಬೇಕು, ಚುಕ್ಕೆ, ಹೌದಾ? ನಾಲ್ಕು ಚುಕ್ಕೆ, ಹೌದಾ? ಮತ್ತು ಇಲ್ಲೊಂದು ಕೊರಿಬೇಕು, ಇಲ್ಲೊಂದು ಕೊರಿಬೇಕು, ಹೀಗೆ ಪೂರ್ತಿ ಅಶ್ವತ್ಥ ಹೇಗಿರುತ್ತೆ ಅನ್ನೋದು ಬೇಕಾದ್ರೆ ಯೂಟ್ಯೂಬ್ನ ನೋಡ್ಕೋರಿ, ಇಮೇಜ್ ನೋಡ್ಕೋರಿ. ಆ ಅಶ್ವತ್ಥ ಅದೇ ಟೈಪು ಸಿಂಧೂರದಿಂದಾಗಲಿ ಶುದ್ಧ ಅರಿಶಿನದಿಂದಾಗಲಿ ಕೊರಿಬೇಕು. ಕೊರೆದು ಅದನ್ನು ಸ್ವಲ್ಪ ಒಣಗೋಕೆ ಬಿಡಬೇಕು, ಒಣಗಲಿಕ್ಕೆ ಬಿಡಬೇಕು. ಒಣಗಲಿಕ್ಕೆ ಬಿಟ್ಟು ಸಂಜೆ ಮಲಗುವಾಗ, ಸಂಜೆ ಅವತ್ತು ತಂದು ಮಾಡಿರ್ತಿರಲ್ಲ, ಸಂಜೆ ಮಲಗುವಾಗ ಅದನ್ನು ನಿಮ್ಮ ದಿಂಬಿನ ಕೆಳಗೆ ಇಡಬೇಕು. ದಿಂಬಿನ ಕೆಳಗಿಟ್ಟು ಒಂದು ಸಣ್ಣ ತಳ್ಳನೆಯ ಅರಿವಿ ಆಗಲಿ, ಯಾಕಂದರೆ ದಿಂಬಿಗೆ ಪೂರ್ಣ ಕುಂಕುಮ ಗಿಂಕುಮ ಹಚ್ಚಿ ಅದೆಲ್ಲ ಇದಾಗ್ತದೆ. ಕೆಲವು ಮಂದಿ ರೇಜಿಗೆ ಆಗ್ತದೆ, ಕೆಲವು ಮಂದಿಗೆ ಇರಿಟೇಟ್ ಆಗ್ತದೆ, ಏನಪ್ಪ ಒಳ್ಳೆ ಹೇಳಿದ್ರು ಗುರುಗಳು, ಗುರುಗಳು ಹೇಳಿದಾಗ ಮಾಡಿದೆ ಎಲ್ಲ ಹೊಲಸಂಬಟ್ಟೆ ಆಗಿಬಿಟ್ಟತಿ, ಹಾಗೆಲ್ಲ ಬೇಕಾಗಿಲ್ಲ. ಅದಕ್ಕೆ ಒಂದು ತಳ್ಳನೆಯ, ಅತ್ಯಂತ ತಳ್ಳನೆಯ ಬಟ್ಟೆಯನ್ನು, ಸಣ್ಣ ಲೇಡೀಸ್ ಕರ್ಚೀಫ್ ಇರ್ತಾವೆ, ಅತ್ಯಂತ ತಳ್ಳಗಿರ್ತಾವೆ. ಅಥವಾ ಏನೂ ಸಿಗಲಿಲ್ಲಪ್ಪ ಅಂತಂತಂದ್ರೆ ಬೆಟರಪ್ಪ ಅಂತಂದ್ರೆ ಮಲ್ಲರಿವಿ, ಮಲ್ ಮಲ್ಲರಿವಿ ಅಂತ ಅತ್ಯಂತ ತಿಳು, ಅತ್ಯಂತ ತಿಳು ಅರಿವಿ. ಅದೂ ಸಿಗಲಿಕ್ಕಪ್ಪ ಅಂತಂದ್ರೆ ಒಂದು ಟಿಶ್ಯೂ ಪೇಪರ್ ಇಟ್ಟು ಎಲೆ ಇಡ್ರಿ, ಆ ಅದ್ರ ಮೇಲೆ ಟಿಶ್ಯೂ ಪೇಪರ್ ಇಟ್ಟು ಅದನ್ನ ತಲೆದಿಂಬು ಇಡ್ರಿ, ಅದ್ರ ಮ್ಯಾಗೆ ತಲೆ ಮಕ್ಕೋರಿ, ಮಲ್ಕೊಂಡು ಸಂಕಲ್ಪ ಮಾಡ್ಕೊಂಡು ಮಕ್ಕೋರಿ. ಏನು?
ಹೇ ಪರಮಾತ್ಮ ಅನ್ರಿ, ಅಥವಾ ನೀವು ನಂಬಿಕೆ ದೇವ್ರ ಮೇಲೆ ನಂಬಿಕೆ ಇರ್ಲಿಕ್ಕಂದ್ರೆ ಓ ವಿಶ್ವಶಕ್ತಿಯೇ, ನನಗೆ ತೊಂದರೆಯುಂಟು ಮಾಡುವವನ, ನನಗೆ ನನ್ನ ಬದುಕನ್ನು ಬರ್ಬರ ಮಾಡಿದವನ ಮುಖದರ್ಶನವನ್ನು ನನಗೆ ದಯವಿಟ್ಟು ಮಾಡಿಸು, ನನಗೆ ಮಾಡಿಕೊಡು ಅಥವಾ ಮಾಡಿಸು. ಹೀಗೆ ಹನ್ನೊಂದು ಸಲ ಹೇಳಬೇಕು. ಹನ್ನೊಂದು ಸಲ ಹೇಳಿ ಮಲ್ಕೋಬೇಕು. ಇದನ್ನು ಸಂಸ್ಕೃತಗದ ಕರೆ, ಅದು ಬ್ಯಾ ನಿಮಗೆ ಮತ್ತೆ ಅದು ಶಬ್ದ ಅಪದ್ ಇದು ಆಗಬಾರ್ದು. ಅದಕ್ಕೆ ಇಷ್ಟೇ ಕನ್ನಡದಾಗ ಹೇಳ್ಕೊರಿ. ದೇವರಿಗೆ ಎಲ್ಲ ಭಾಷೆ ಬರ್ತಾವೆ, ಹೌದಾ? ದೇವರೇ, ನಿನ್ನ ಕರುಣೆಯಿಂದ ನಾನು ಸ್ವಲ್ಪ, ನಿನ್ನ ಕರುಣೆಯಿಂದ ನನಗೆ ನನಗೆ ಕಾಡುವವರ ಅಥವಾ ಶತ್ರುಗಳ, ನನ್ನ ವೈರಿಯ, ನನ್ನ ಬದುಕನ್ನು ಬರ್ಬಾದ್ ಮಾಡಿದವರ ಮುಖದರ್ಶನ ಇದರ ನನ್ನ ಈ ಮೂಲಕ ನನಗೆ ಮಾಡು, ಹೌದಾ ಅಂಥೇಳಿ ಹನ್ನೊಂದು ಸಲ ಹೇಳಿ ಮಲ್ಕೋರಿ. ಹಿಂಗೆ ಇಪ್ಪತ್ತೊಂದು ದಿವ್ಸ ಮಾಡ್ಕೋಬೇಕು ಮ್ಯಾಕ್ಸಿಮಮ್, ದಿನಾಲು ಅಷ್ಟು ಇಟ್ಟು ಅದನ್ನೇ ಅದನ್ನೇ ಇಟ್ಕೊಂಡು ಇದು ಮಾಡಬೇಕು. ದಿನಾಲು ಮಲಗುವಾಗ ಇದು ಮಾಡಬೇಕು. ಈ ಇಪ್ಪತ್ತೊಂದು ದಿವಸದ ಅವಧಿಯೊಳಗೆ ಖಂಡಿತವಾಗಿ ಹೇಳ್ತೇನೆ, one or the other day ನಿಮ್ಮ ಸ್ವಪ್ನದೊಳಗೆ ನಿಮಗೆ ಯಾರು ಮಾಡಿಸಿದಾರ ಅವ್ರ ಮುಖ ಸ್ವಪ್ನದೊಳಗೆ ಬಂದು ಹೋಗಿಬಿಡ್ತದೆ. ಕ್ಯಾಚ್ ಮಾಡಿ ಅದನ್ನು, ಅವರೇ ಮಾಡಿಸಿದ್ದು. ಇನ್ನು ಒಂದೇ ಸಲ ಕಂಡು ಕೂಡಲೇ ನೀವು ಹೋಗಿ ಅವ್ರು ಕೂಡ ಶತ್ರು ಭಾಳ ಇದದನ, ದುಷ್ಟದನ, ಹಂಗದನ ಅಂತ ತಿಳ್ಕೊಂಡು ಜಗಳಾಡಕ್ಕೆ ಅದು ಕೂಡ ಅವ್ರ ಕೂಡ ಗುದ್ದಾಡಕ್ಕೆ ಹೋಗ್ಬ್ಯಾಡ್ರಿ. ಇನ್ನೂ ನನಗೆ ಗೊತ್ತಿರೋ ಪ್ರಕಾರ ಅಂತಂದ್ರೆ ಹದಿನ ನನಗೆ ಶತ್ರುಗಳನ್ನು, ಇದು ಅತ್ಯಂತ ಸರಳಾತಿ ಸರಳ ಪ್ರಕ್ರಿಯೆ ಇದು. ಶತ್ರುಗಳನ್ನ ಕಂಡುಹಿಡಿದುಕೊಳ್ಳೋದು ಹೇಗೆ ಅನ್ನೋದು ನನಗೆ ಹದಿನೇಳು ತಂತ್ರಗಳು ಗೊತ್ತದಾವೆ, ಹೌದಾ? ಹದಿನೇಳು ವಿವಿಧ ತಂತ್ರಗಳು ಗೊತ್ತದಾವೆ. ಸೊ ಕನ್ಫರ್ಮ್ ಮಾಡ್ಕೋಬೇಕು. ಕನಿಷ್ಠ ಮೂರು, ಕನಿಷ್ಠ ಮೂರು ನಾನು ಅದನ್ನು ಹೇಳ್ಕೊಡ್ತೀನಿ ನಿಮಗೆ ಹೇಗೆ ಮಾಡ್ಬೇಕು ಅನ್ನೋದನ್ನು. ಕನಿಷ್ಠ ಮೂರೊಳಗೆ ಅದು ಗೊತ್ತಾಗ್ಬೇಕು ನಿಮಗೆ. ಮೂರು ಒಳಗೆ ಅವನೇ ಅವನೇ ಅಂತ ಕನ್ಫರ್ಮ್ ಮಾಡ್ಕೊತ ಹೋದಪ್ಪ ಅಂತಂದ್ರೆ ಅವಾಗ ನೇರವಾಗಿ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನೇರವಾಗಿ ಡೈರೆಕ್ಟ್ ಫೈಟಿಂಗು ಮಾಡುವಷ್ಟು ತಾಕತ್ತು ನಿಮಗಿಲ್ಲ, ಹೌದಾ? ಅದು ಮತ್ತೆ ಬೆಳ್ಕೊಂತ ಹೋಗ್ತದೆ. ಅದು ಒಂದು ಮಾತಿಗೆ ಮಾತು ಬೆಳೆದ ಎಷ್ಟು ಕೊಲೆ ಆಗ್ಯಾವ, ಹೌದಾ? ಕನ್ಫ್ಯೂಷನ್ ಆಗಿ ಸಂಶಯದಿಂದನ ಮಾತಾಡಿ ವ್ಯಾಜ್ಯ ಆಗಿ ಏನೇನೋ ಆಗ್ಯಾವ. ಕಾರಣ ನಿಮ್ಮ ಹತ್ತಿರ ತಾಕತ್ತಿದ್ರೂ ಮಾಡೋಕೆ ಹೋಗ್ಬ್ಯಾಡ್ರಿ, ತಾಕತ್ತಿರದೇ ಇದ್ದರೂ ಮಾಡೋಕೆ ಹೋಗ್ಬ್ಯಾಡ್ರಿ. ಮೂರು ಸರಿ ಆಯಿತು, ಮೂರು ಸರಿ ಕನ್ಫರ್ಮ್ ಆಯಿತು, ಗೊತ್ತಾಗ ಗ್ಯಾರಂಟಿ ಗೊತ್ತಾಗ್ತದೆ. ಇಪ್ಪತ್ತೊಂದು ದಿವಸದೊಳಗೆ ನಿಮ್ಮ ಸ್ವಪ್ನದೊಳಗೆ ಬಂದು ಆ ಮುಖ ದರ್ಶನ ಆಗ್ತದೆ, ಗ್ಯಾರಂಟಿ. ಇದೊಂದು ಚಮತ್ಕಾರ, ನನಗೂ ಗೊತ್ತಿಲ್ಲ ಹೆಂಗೆ ಆಗ್ತದೆ ಅಂತ ತಿಳ್ಕೊಂಡು.
ಇದ್ರಾಗ ಒಂದು ವಿಶ್ವಶಕ್ತಿಯ ಪಾತ್ರ ಏನದ ಗೊತ್ತಿಲ್ಲ, ತಂತ್ರದ ಪಾತ್ರ ಹೆಂಗೆ ಆಗ್ತದೆ ಅನ್ನೋದು ಗೊತ್ತಿಲ್ಲ, ಆದರೆ ಖಂಡಿತ ಆಗ್ತದೆ. ಹಿಂಗೆ ಮೂರು ನಾನು ತಂತ್ರಗಳನ್ನ ಹೇಳ್ತೀನಿ. ಆ ಮೂರು ತಂತ್ರಗಳು ಆದಾಗ ಕನ್ಫರ್ಮ್ ಮಾಡ್ಕೋರಿ, ನೇರವಾಗಿ ನನ್ನ ಕಡೆ ಬರ್ರಿ. ಎಲ್ಲ ಅಲ್ಲೇ ಮನ್ಯಾಗ ಕುತ್ಕೊಂಡು ಫೋನ್ ಮೂಲಕ ಹಾವನ್ನ ಆಟ ಹಾವಾಡಿಗೆ ಟೈಪ್ ಆಟ ಆಡಿಸ್ಬ್ಯಾಡ್ರಿ, ನಾನು ತಲೆ ತಿನ್ನಬೇಡ್ರಿ. ಹ್ಞೂ ಹೀಗಾಗಿ ನನಗೆ ಸಾಕಾಗಿಬಿಟ್ಟೈತೆ. ದಿನ ಐದಾರು ನೂರು ಫೋನ್ ಬಂದ್ರೆ ನಂದು ಹ್ಯಾಂಗೆ ಏನಾಗಬೇಕು ನನ್ನ ಬದುಕು? ಹ್ಞೂ ಮತ್ತು ಆಪಾದನೆ ಕೊಡ್ತಾರೆ, ಐವತ್ತೊಂದು ರೂಪಾಯಿ ಕಳಿಸಿವಿ, ಏನು ರೀ ಉತ್ತರನೇ ಕೊಟ್ಟಿಲ್ಲ, ಫೋನೇ ಎತ್ತುದಿಲ್ಲ. ನೋಡಿ, ಸೊಟ್ಟ ಐವತ್ತೊಂದು ರೂಪಾಯಿ. ಹಾಂ, ಈಗ ಅದಕ್ಕೆ ಐವತ್ತೊಂದು ರೂಪಾಯಿ ಬಿಕಾರಿ ಹಾಕ್ತೀರಿ ನೀವು, ಯಾರಿಗೋ ಕೊಡ್ತೀರಿ, ಹೌದಾ? ನನ್ನ ಕುಡಿ ಇಂಥ ವ್ಯವಹಾರ ಮಾಡೋಕ್ಕೆ ಹೋಗಬೇಡ್ರಿ, ನಿಮ್ಮ ರೊಕ್ಕನೂ ಕಳಿಸ್ಬೇಡ್ರಿ ಪ್ಲೀಸ್. ಮತ್ತು ನನಗೆ ಆಪಾದನೆ ಕೊಡೋಕೆ ಹೋಗಬೇಡ್ರಿ. ದಿನ ಐದಾರು ನೂರು ಫೋನು, ದಿನ ನೂರಾರು ಮಂದಿ ಶಿಷ್ಯರು, ನನ್ನ ಕ್ಲಾಸು, ನನ್ನ ಕೌನ್ಸಿಲಿಂಗು, ನನ್ನ ವೈಯಕ್ತಿಕ ಬದುಕು, ಇಷ್ಟೆಲ್ಲ ನಿಮಗೇನು ಮಾತಾಡಿರಪ್ಪ ಅಂದ್ರೆ ಅದೇ ನಿಮ್ಮ ಭಾಗ್ಯ ಅಂತ ತಿಳ್ಕೊರಿ. ಯಾಕಂದ್ರೆ ನೀವು ಫೋನ್ ಮಾಡಿರಿ ಬ್ಯಾಡ ಅನ್ನಲ್ಲ, ಬಟ್ ನಾ ಎತ್ತಿದ್ರೆ ನನಗೆ ಎತ್ತಬೇಕನ್ಸಿದ್ರೆ ಎತ್ತೀನಿ, ಇಲ್ಲಕಪ್ಪ ಅಂತಂದ್ರೆ ನಾ ಎತ್ತಲಕ್ಕೆ ಹೋಗೋದಿಲ್ಲ. ನನಗೆ ತಲೆ ಕೆಟ್ಟೈತೇನು, ಇಷ್ಟು ದಿವ್ಸ ಮಾಡ್ಕೊತ ಬಂದೀನಿ, ತಲೆ ಸುದ್ದಿತ್ತು, ಶಾಂತಿ ಇತ್ತು, ಒತ್ತಡ ಇರಲಿಲ್ಲ. ಈಗ ಈ ವಯಸ್ಸಿನಾಗ ನನಗೆ ಆಗೋದಿಲ್ಲ. ಎಪ್ಪತ್ತೈದು ಆಯ್ತು, ಇನ್ನೂ ಅಷ್ಟು ಅಷ್ಟೇ ಫೋನ್ ಮಾಡಬೇಕು, ಅಷ್ಟೇ ನಿಮ್ಮಿಂದ ಕೇಳಬೇಕು, ಅಷ್ಟೇ ನಿಮ್ಗೆ ಕೂಡ ಪ್ರತಿಯೊಬ್ಬರು ಮಾತೆತ್ತಿದ್ರೆ ಸಾಕು, ಶುರು ಆಯ್ತಾ ನಿಮ್ಮ ಸಂಕಟ, ಅರ್ಧ ಗಂಟೆ ಮಾತಾಡ್ಬೇಕಂತ ಬರ್ಕೊತೀರಿ, ಹೆಂಗೆ ಸಾಧ್ಯ ಅದು? ಹ್ಞೂ ಆ ದಿಶೆಯಿಂದ ನೀವು ರೊಕ್ಕ ಕಳ್ಸೋಕೆ ಹೋಗಬೇಡ್ರಿ. ರೊಕ್ಕ ಕೊಟ್ಟಿನ ಅಂತಿಕೊಂಡು ಹಠಾತ್ ಸಾಧಿಸಿ ಗುರುಗಳ ಮ್ಯಾಗ ಅಧಿಕಾರ ಸಾಧಿಸಿ ಆಪಾದನೆ ಕೊಡೋಕ್ಕೂ ಹೋಗಬೇಡ್ರಿ. ನಾನು ನೀವು ಫೋನ್ ಮಾಡಿರಿ ಬ್ಯಾಡ ಅನ್ನೋದಿಲ್ಲ, ನನಗೆ ಮನಸ್ಸು ಬಂತು ಎತ್ತಾವ, ಇಲ್ಲ ಇಲ್ಲ, ಗೊತ್ತದಲ್ಲ. ಗುರುಗಳ ಸೊಕ್ಕ ಬಂತ ಅಂದ್ಕೊಂಡ್ರು ಅನ್ಕೋರಿ, ಬೇಕಾದ ಅನ್ಕೋರಿ, ಗೊತ್ತಾಯ್ತಲ್ಲ. ಸೊ ನೀವು ಮಾಡೋದು ನೋಡಿರಪ್ಪ ಅಂತಂದ್ರೆ ನಿಮ್ಮನ್ನೇನು ಕರ್ಕೊಂಡು ಬಂದು ಅದನ್ನು ತೆಗಿತೀನಿ ಇದನ್ನು ತೆಗಿತೀನಿ ಅಂತಕೊಂಡು ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷ ಕಟ್ಟಲೆ ಪಿಕ್ತಾರಲ್ಲ, ಅವರ ಚಲೋ ಅನ್ಸುತ್ತೆ ನಿಮ್ಗೆ. ಹ್ಞೂ ನಾನು ಅತ್ಯಂತ ಕಳಕಳಿಯಿಂದ ನಿಮ್ಗೆ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಎಲ್ಲವನ್ನು ಸಹಿಸ್ಕೊಂಡು ನಿಮಗೆ ಪ್ರಾಮಾಣಿಕವಾಗಿ ನಿಮಗೆ ಯಾವುದೇ ಥರ ಶೋಷಣೆ ಮಾಡದೆ ಹೇಳ್ತಾ ಹೋಗ್ತೀನಲ್ಲ, ಅದನ್ನು ದೌರ್ಬಲ್ಯ ಆಗಿಬಿಟ್ಟದ್ದು ನನಗದು. ಹ್ಞೂ ಶರಣು.